ಸ್ನೇಹಿತರೆ, ಇವತ್ತು ನಾವು ಇನ್ಸ್ಟಾಗ್ರಾಮ್ನ ಒಂದು ಹೊಸ ಫೀಚರ್ ಆದಂಥ ರೀಪೋಸ್ಟ್ ಫೀಚರ್ ಬಗ್ಗೆ ಮಾತಾಡೋಣ. ರೀಪೋಸ್ಟ್ ಫೀಚರ್ ಅಂದರೆ ಏನು, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಮತ್ತು ಅದರಿಂದ ಏನೇನು ಲಾಭ ಆಗುತ್ತೆ, ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇನ್ಸ್ಟಾಗ್ರಾಮ್ನಲ್ಲಿ ರೀಪೋಸ್ಟ್ ಆಪ್ಷನ್ ಅಂದರೆ ನಾವು ಬೇರೆ ಯಾವುದೇ ಯಾವುದಾದ್ರೂ ಒಂದು ರೀಲ್ಸ್ನ ನೋಡ್ತಾ ಇರ್ತೀವಿ, ಅದರಲ್ಲಿ ನಮ್ಗೆ ಇಷ್ಟ ಆದಂಥ ರೀಲ್ಸ್ನ ನಾವು ನಮ್ಮ ಪ್ರೊಫೈಲ್ನಲ್ಲಿ ಕೂಡ ಮತ್ತೊಂದು ಬಾರಿ ರೀಪೋಸ್ಟ್ನ ಮಾಡಬಹುದು. ನಾವು ಅದನ್ನು ರೀಪೋಸ್ಟ್ ಮಾಡೋದ್ರಿಂದ ಆ ಒಂದು ರೀಲ್ಸ್ ಅನ್ನೋದು ನಮ್ಮ ಒಂದು ಫಾಲೋವರ್ಸ್ ಏನಿರ್ತಾರೆ ಅವ್ರಿಗೆ ಎಲ್ರಿಗೂ ಕೂಡ ಅದು ತಲುಪುತ್ತೆ. ಅಂದರೆ ಆ ಒಂದು ಶೇರ್ ಅಂತ ಏನು ಫೇಸ್ಬುಕ್ಕಲ್ಲಿ ಯಾವ ರೀತಿ ನಾವು ಶೇರ್ ಮಾಡ್ತಿದ್ವಿ, ಯಾವುದಾದ್ರೂ ಪೋಸ್ಟನ್ನು ಶೇರ್ ಮಾಡ್ತಿದ್ವಿ, ಅದೇ ರೀತಿ ಇಲ್ಲಿ ರೀಪೋಸ್ಟ್ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ. ಆ ಒಂದು ರೀಪೋಸ್ಟ್ ಮಾಡೋದ್ರಿಂದ ನಮಗೆ ಒಂದು ನಮ್ಮ ಪ್ರೊಫೈಲ್ನಲ್ಲಿ ಒಂದು ಹೊಸ ಟ್ಯಾಬ್ ಬಂದಿರುತ್ತೆ. ಆ ಟ್ಯಾಬ್ನಲ್ಲಿ ನಾವು ರೀಪೋಸ್ಟ್ ಮಾಡಿರುವಂಥ ಎಲ್ಲ ಪೋಸ್ಟ್ಗಳು ಸಪ್ರೇಟ್ ಆಗಿ ಹೋಗಿರುತ್ತೆ. ನಾವು ರೀಲ್ಸ್ ಇರ್ಬೋದು, ಯಾವುದಾದ್ರೂ ಪೋಸ್ಟನ್ನು ರೀಪೋಸ್ಟ್ ಮಾಡಿರ್ಬೋದು, ಅಥವಾ ಇನ್ಯಾವುದೇ ಒಂದು ರೀಪೋಸ್ಟ್ ಮಾಡಿರುವಂಥ ಎಲ್ಲ ಒಂದು ರೀಲ್ಸ್ಗಳು ನಮ್ಮ ಒಂದು ಪ್ರೊಫೈಲ್ನಲ್ಲಿ ಹೊಸ ಟ್ಯಾಬ್ ಬಂದಿರುತ್ತೆ, ರೀಪೋಸ್ಟ್ ಅಂತ ಆ ಒಂದು ಟ್ಯಾಬ್ನಲ್ಲಿ ಹೋಗಿರುತ್ತೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ರೀಪೋಸ್ಟ್ ಮಾಡೋದು ಹೇಗೆ ಅಂತಲೂ ಕೂಡ ನಾನಿವತ್ತು ಹೇಳ್ತೀನಿ. ಇಲ್ಲಿ ಇನ್ಸ್ಟಾಗ್ರಾಮ್ ಆ್ಯಪ್ನ ನಾನು ಓಪನ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ಒಂದು ರೀಲ್ಸ್ನ ಪ್ಲೇ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಅದನ್ನು ರೀಪೋಸ್ಟ್ ಮಾಡಿಬಿಟ್ಟು ನಿಮಗೆ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ರೀಲ್ಸ್ ಅನ್ನೋದು ಪ್ಲೇ ಆಗ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಆ ಒಂದು ರೀಲ್ಸನ್ನು ರೀಪೋಸ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ರೀತಿ ಈ ಒಂದು ಇಲ್ಲಿ ರೀಪೋಸ್ಟ್ ಆಪ್ಷನ್ ಇಲ್ಲೇ ಇರುತ್ತೆ. ಇದನ್ನ ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ರೀಪೋಸ್ಟ್ ಅಂತ ಈ ರೀತಿ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಅಲ್ಲಿ ಎಷ್ಟು ಜನ ರೀಪೋಸ್ಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತಾ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಅದು ನಮ್ಮ ಪ್ರೊಫೈಲ್ನಲ್ಲಿ ನೋಡ್ಬೋದು. ಇಲ್ಲಿ your followers might this see this in their feeds ಅಂದ್ರೆ ನೀವು ರೀಪೋಸ್ಟ್ ಮಾಡೋದ್ರಿಂದ ನಿಮ್ಮ ಫಾಲೋವರ್ಸ್ ಏನಿರ್ತಾರೆ ಅವರ ಒಂದು ಫೀಡ್ನಲ್ಲೂ ಕೂಡ ಇದು ಹೋಗುತ್ತೆ. ಅಂದ್ರೆ ನೀವು ಕೂಡ ಪೋಸ್ಟ್ ಮಾಡಿದಾಗೆ ಮತ್ತೊಂದು ಬಾರಿ ಅದನ್ನ ಶೇರ್ ಮಾಡಿದಿರೋ ಮಾಡಿ ಮಾಡಿದ ಮಾಡಿದ ಹಾಗೆ. ಇಲ್ಲಿ ನೋಡಿ, ಅದನ್ನ ರೀಪೋಸ್ಟ್ ಮಾಡಿದ ತಕ್ಷಣದಲ್ಲಿ ನಮ್ಮ ಪ್ರೊಫೈಲ್ನಲ್ಲಿ ಹೋಗ್ಬಿಟ್ಟು ನೀವು ನೋಡಿದ ನೋಡಿದಾಗ ಇಲ್ಲಿ ರೀಪೋಸ್ಟ್ ಅನ್ನುವಂಥ ಒಂದು ಹೊಸ ಟ್ಯಾಬ್ ಬಂದಿರುತ್ತೆ. ನೀವು ಯಾವುದೇ ಪೋಸ್ಟನ್ನು ರೀಪೋಸ್ಟ್ ಮಾಡಿಲ್ಲ ಅಂದ್ರೆ ಈ ಟ್ಯಾಬ್ ಅನ್ನೋದು ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಅದಕ್ಕಾಗಿ ನೀವು ರೀಪೋಸ್ಟ್ ಮಾಡಿದ ನಂತರ ಒಂದು ಮಾತ್ರ ಈ ಒಂದು ಟ್ಯಾಬ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ನೀವು ರೀಪೋಸ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಆ ಒಂದು ಟ್ಯಾಬ್ ಅನ್ನೋದು ನೋಡೋದಕ್ಕೆ ಸಿಗೋದಿಲ್ಲ. ಈಗ ನಾವು ಮತ್ತೊಂದು ಎರಡು ಮೂರು ರೀಲ್ಸ್ಗಳನ್ನ ರೀಪೋಸ್ಟ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ಒಂದು ರೀಲ್ಸ್ ಕೂಡ ನಾನು ರೀಪೋಸ್ಟ್ ಮಾಡ್ತೀನಿ. ಇಲ್ಲಿಂದ ನೋಡ್ಬೋದು, ಈ ರೀತಿ ರೀಪೋಸ್ಟನ್ನು ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ನೀವು ಕೆಲವೊಂದಿಷ್ಟು ರೀಲ್ಸ್ಗಳನ್ನ ರೀಪೋಸ್ಟ್ ಮಾಡಿದ ನಂತರದಲ್ಲಿ ಮತ್ತೊಂದು ಬಾರಿ ನೀವು ಪ್ರೊಫೈಲ್ನ ನೋಡಿದಾಗ ಇಲ್ಲಿ ನಿಮಗೆ ಆ ಒಂದು ರೀಪೋಸ್ಟ್ ಆಪ್ಷನ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ. ರೀಪೋಸ್ಟ್ ಟ್ಯಾಬ್ ಅನ್ನೋದು ಇಲ್ಲಿ ನೋಡಿ, ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವ್ಯಾವ ಪೋಸ್ಟ್ಗಳನ್ನ ರಿಪೋಸ್ಟ್ ಮಾಡಿದಿರ ಅಂತ ಕೂಡ ನೀವು ನೋಡ್ಬೋದು. ಅಥವಾ ನಿಮ್ಮ ಫಾಲೋವರ್ಸ್ ಕೂಡ ನೀವು ಪ್ರೈವೇಟ್ ಮಾಡಿ ಇಟ್ಟಿಲ್ಲ, ನಿಮ್ಮ ಅಕೌಂಟನ್ನು ನೀವು ಪ್ರೈವೇಟ್ ಮಾಡಿಲ್ಲ ಅಂದರೆ ನಿಮ್ಮ ಫಾಲೋವರ್ಸ್ ಕೂಡ ನೀವು ಏನೇನು ರೀಪೋಸ್ಟ್ ಮಾಡಿದ್ದೀರಾ ಅದನ್ನು ಅವರು ಕೂಡ ನೋಡಬಹುದು. ಈ ರೀತಿ ನೋಡ್ಬೋದು. ಇಲ್ಲಿಂದ ನೀವು ರೀಪೋಸ್ಟ್ ಮಾಡಿರುವಂಥ ಪೋಸ್ಟ್ಗಳನ್ನ ರಿಮೂವ್ ಕೂಡ ಮಾಡಬಹುದು. ಇಲ್ಲಿ ರಿಪೋಸ್ಟ್ ಮಾಡಿರುವಂಥ ಪೋಸ್ಟ್ಗಳನ್ನ ನೀವು ರಿಮೂವ್ ಮಾಡಬೇಕು ಅಂದರೆ ಈ ಒಂದು ರೀಲ್ಸ್ ಏನಿದೆ ನಾವು ರಿಪೋಸ್ಟ್ ಮಾಡಿದೀವಿ ಅದ್ರ ಮೇಲೇ ಕ್ಲಿಕ್ ಮಾಡ್ಕೋಬೇಕು. ಯಾವ ಪೋಸ್ಟನ್ನು ನೀವು ರಿಮೂವ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮತ್ತೊಂದು ಬಾರಿ ಅದೇ ರೀಪೋಸ್ಟ್ ಆಪ್ಷನ್ ಮೇಲೆ ನೀವು ಈ ರೀತಿ ಕ್ಲಿಕ್ ಮಾಡೋದ್ರಿಂದ ನೋಡ್ಬೋದು, ಇಲ್ಲಿಂದ ಅದು ರಿಮೂವ್ ಆಯಿತು. ಈ ರೀತಿ ನೀವು ರೀಪೋಸ್ಟ್ ಆಪ್ಷನ್ ಆಪ್ಷನ್ನ ರೀಪೋಸ್ಟ್ ಟ್ಯಾಬ್ನಿಂದ ನಿಮ್ಮ ಒಂದು ರೀಲ್ಸ್ ರೀಪೋಸ್ಟ್ ಮಾಡಿರುವಂಥ ರೀಲ್ಸ್ನ ರಿಮೂವ್ ಮಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.